ಧರ್ಮಸ್ಥಳದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಹೆಣಗಳನ್ನು ಹೂತಿಡಲಾಗಿದೆ ಅನ್ನುವಂಥ ಒಂದಷ್ಟು ಆರೋಪ, SIT ರಚನೆಯಾಗಿದೆ, ಧರ್ಮಸ್ಥಳದಲ್ಲಿ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ, ಏನು ಹೇಳ್ತೀರಾ ಅನ್ನುವಂಥದ್ದು?
ಇಲ್ಲ ಸರ್, it's ಒಂದು ಮಾಸ್ ಬರಿಯಲ್ ಅಂತ ಅಂದರೆ ಒಂದು ಹತ್ಯಾಕಾಂಡ ಅನ್ನೋದು ಒಂದು ನಮಗೆ ಗೊತ್ತಾಗ್ತಿರೋಂಥ ವಿಚಾರ. ಒಂದಷ್ಟು ಆರೋಪಗಳಿದೆ, ಒಂದಷ್ಟು ಕಂಪ್ಲೇಂಟ್ ಇದೆ, FIR ಇದೆ, 161 ಸ್ಟೇಟ್ಮೆಂಟ್ ಇದೆ, ಮತ್ತು ಸ್ವಇಚ್ಛೆ ಹೇಳಿಕೆ ಜಡ್ಜ್ ಮುಂದೆ ಆಗಿದೆ. ಈಗ SIT ರಚನೆ ಆಗಿದೆ, SIT take over ಮಾಡಿದೆ. ಈಗ ಎಕ್ಸ್ಕವೇಷನ್ಗೆ ಮತ್ತು ಮಾಜರ್ಗೆ ಫೀಲ್ಡ್ಗೆ ಇಳಿದಿದ್ದಾರೆ. ಆ್ಯಸ್ ಪರ್ ಇನ್ಫಾರ್ಮೇಷನ್ ಸೋಮವಾರ ಒಂದು ಐಡೆಂಟಿ ಕಾರ್ಡು, ಒಂದು ಬ್ಯಾಗು ಸಿಕ್ಕಿದೆ ಅಂತ ಒಂದು ಮಾಹಿತಿ ಇದೆ. ಫಸ್ಟ್ ಎಕ್ಸ್ಕಾವೇಷನಲ್ಲಿ ಒಂದಿಷ್ಟು ಮೂರು ಮಾಹಿತಿ ಸಿಕ್ಕಿದೆ. RTನಲ್ಲಿ dharma.com ಅಂತ ಒಂದು ವೆಬ್ಸೈಟು ಅದನ್ನು ಪಬ್ಲಿಷ್ ಮಾಡಿದೆ. ಮಾಧ್ಯಮಗಳಿಗೆ ಮೋಸ್ಟ್ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಬಟ್ ಅದು ಸಿಕ್ಕಿದೆ, ಸೋಮವಾರ ಸಿಕ್ಕಿದೆ ಅದು. ಇವತ್ತು ಬುಧವಾರ. ಸೊ ನಿನ್ನೆ ಕೂಡ ಎಕ್ಸ್ಕವೇಷನ್ ನಡೆದಿದೆ. ಬಟ್ ಮಾಧ್ಯಮಗಳಿಗೆ ಈ ನಿಟ್ಟಿನಲ್ಲಿ ಒಂದು ಎರಡು ಮೂರು ಡೆವಲಪ್ಮೆಂಟ್ ಫಾಸ್ಟ್ ಫಾಸ್ಟ್ ಡೆವಲಪ್ಮೆಂಟ್ ಆಗಿದೆ. ಒಂದು SIT chief Mohanty ಏನಿದ್ದಾರೆ, ಅವರನ್ನು ಸೆಂಟ್ರಲ್ ಡೆಪ್ಯುಟೇಷನ್ಗೆ ಸೆಂಟ್ರಲ್ ಗೌರ್ಮೆಂಟು ಇವತ್ತು ಆದೇಶ ಮಾಡಿದೆ. ಸೊ ಇದರಿಂದ ಒಂದು ನಮಗೆ ಆಗ್ತಾ ಇರೋದೇನು ಅಂತಂದರೆ, ಮೊಹಂತಿ ಅವರು is very integrated IPS officer. SIT ಅವ್ರ ಮುಖಾಂತರ ನಡೆದ್ರೆ ಆರೋಪಿಗಳು 100% ಫಿಕ್ಸ್ ಆಗ್ತಾರೆ ಅಂತ. ಸೊ ಎಲ್ಲೋ ಒಂದು ಕಡೆ ಇನ್ಫ್ಲೂಯೆನ್ಸನ್ನು ಬಳಸಿ ಮೊಹಂತಿ ಅವರನ್ನು ಟ್ರಾನ್ಸ್ಫರ್ ಮಾಡುವಂಥ ಕೆಲಸ ಅಥವಾ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಕಳಿಸುವಂಥ ಕೆಲಸವನ್ನು ಒಂದಷ್ಟು ಕುಯುಕ್ತಿ ಜನಗಳು ಮಾಡ್ತಾ ಇದ್ದಾರೆ ಆ ಆರೋಪಿಗಳನ್ನ ಬಚಾವ್ ಮಾಡೋಕ್ಕೆ ಅಂತ ಒಂದು. ಅದೊಂದು. ಎರಡನೇದಾಗಿ 2 ದಿವಸ ಅಗ್ದಿದ್ದಾರೆ. ನಾನು ನೋಡಿದ್ದೇನು ಅಂತಂದರೆ, ನ್ಯೂಸ್ 18 ಗ್ರೌಂಡ್ ರಿಪೋರ್ಟಿಂಗ್ ಮಾಡ್ತಾ ಇತ್ತು. ನೀವು ಗ್ರೌಂಡ್ ರಿಪೋರ್ಟಿಂಗ್ ನಾವು ನೋಡಿದ್ದೇನು ಅಂತಂದರೆ, ಒಂದಷ್ಟು ಜನ ವಿಡಿಯೋಗಳನ್ನ ಕಳಿಸಿದ್ರು. ಒಂದಷ್ಟು ಜನ ಗಿಡ ಉಣೋರ್ನ, ಪಾಪ ಈ ಕೂಲಿ ಕೆಲಸ ಮಾಡೋರು ಕರ್ಕೊಂಬಂದು ಎಕ್ಸ್ಕವೇಷನ್ಗೆ SIT ಅವ್ರು ಬಳಸ್ತಾ ಇದ್ದಾರೆ. ಸೊ ನಮಗೆ ನಮ್ಮ ಒಂದು ಆರೋಪ ಏನು ಅಂತಂದರೆ, ವೈಜ್ಞಾನಿಕವಾದಂಥ ರೀತಿಯಲ್ಲಿ SIT ಅವರು ಈ ಕಳೇಬರಗಳನ್ನು ತೆಗಿಬೇಕೇ ಹೊರತು ಗಿಡ ಉಣೋರ್ನ, ಹಳ್ಳ ತೆಗಿಯೋರ್ನ ಕರ್ಕೊಂಬಂದು ಮಾಡಿದ್ರೆ ಎಲ್ಲೋ ಒಂದು ಕಡೆ I think ಕಳೇಬರ ತೆಗೆಯೋದಕ್ಕಿಂತ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ. ವೈಜ್ಞಾನಿಕವಾದಂಥ ರೀತಿಯನ್ನು SIT ಬಳಸ್ತಾ ಇಲ್ಲ. ವೈಜ್ಞಾನಿಕವಾದ ರೀತಿ ಅಂತಂದರೆ ಏನು ಅಂತ ಕೇಳಿದ್ರೆ, ಸಿ, there are scanners ಇದೆ. ಈಗ 15 ಜಾಗದಲ್ಲಿ ಎರಡೋ ಮೂರೋ ಜಾಗದಲ್ಲಿ ಅಗ್ದಿದ್ರಂತೆ, ಒಂದು ಜಾಗದಲ್ಲಿ ಅಗ್ದಿದ್ರಂತೆ, ಇನ್ನೂ ಸಿಕ್ಕಿಲ್ಲ ಅಂತಂದು. ಸೊ ಇದಕ್ಕೆ ನಾವು ಹೇಳೋದು, ಅಡ್ವೈಸ್ ಮಾಡೋದೇನು ಅಂತಂದರೆ, ಅಲ್ಲಿ ಸತತವಾಗಿ ಮಳೆ ಬೀಳುತ್ತೆ. ಪ್ರತಿ ವರ್ಷ 3 ತಿಂಗಳು 4 ತಿಂಗಳು ಮಳೆ ಬೀಳ್ತದೆ, ಗ್ರೌಂಡ್ ಪ್ರೆಷರ್ ಜಾಸ್ತಿ ಇರ್ತದೆ. 5 ವರ್ಷ ಬೇಕು ಒಂದು ಬಾಡಿ ಕಂಪ್ಲೀಟ್ಲಿ ಡಿಕೇ ಆಗಿ ಬೋನ್ಸ್ ಆಗೋಕ್ಕೆ ಅಥವಾ ಸ್ಕೆಲ್ಟನ್ ಆಗಲಿಕ್ಕೆ. ಸೊ ಈ ಪ್ರತಿ ವರ್ಷ ಬೀಳುವಂಥ ಪ್ರೆಷರು ಗ್ರೌಂಡ್ ಮೇಲೆ ಬೀಳುತ್ತೆ. ಆ ನೀರಿಂದ ಮತ್ತು ಆ ಪ್ರೆಷರಿಂದ ಆ ಕಳೇಬರಗಳು ಆದಷ್ಟು ಕೆಳಗಡೆ ಸಿಂಕ್ ಆಗುವಂಥ ಎಲ್ಲ ಸಾಧ್ಯತೆಗಳಿದೆ ಮತ್ತು ಡಿಸ್ಪ್ಲೇಸ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಈಗ ನೀವು 4 ಅಡಿಗೆ 5 ಅಡಿಗೆ ಊಣಿರ್ತೀವಿ ಅಥವಾ 6 ಅಡಿಗೆ ಊಣಿರ್ತೀವಿ ಅಂದ್ಕೊಳ್ಳಿ, ಅದು 10 ಅಡಿಗೂ ಹೊರ್ಟೋಗಿರ್ಬೋದು ಕೆಳಗಡೆ ಅಥವಾ 12 ಅಡಿಗೂ ಹೋಗಿರ್ಬೋದು ಪ್ರೆಷರಿಂದ. ಮಳೆ ಪ್ರತಿ ವರ್ಷ ಮೂರು ವರ್ಷ ಧರ್ಮಸ್ಥಳದಲ್ಲಿ ಹೆವಿ ರೈನ್ಸ್ ಬೀಳುತ್ತೆ. This is the input from ಈ National, I mean, Indian Institute of ಸೈನ್ಸಿನ ಕೆಲವು ವಿಜ್ಞಾನಿಗಳನ್ನು ನಾನು ಮಾತಾಡಿದ್ರೆ, ಏನು ಮಾಡಬೇಕು ಸರ್ ಇದು, ಯಾಕಂದರೆ SIT ಅವ್ರು ಈ ಥರ ಬಳಸ್ತಾ ಇದ್ದಾರೆ ಅಂತ. Then advice ಇಟ್ಟು ಆಮೇಲೆ ಅವ್ರ ಅಡ್ವೈಸ್ ಮಾಡೋದಂದ್ರೆ, ಎಕ್ಸ್ಕವೇಷನ್ ಮಾಡೋಕೆ ಹೋಗ್ಬೇಡಿ, ಯೂಸ್ ಗ್ರೌಂಡ್ ಡಿಟೆಕ್ಟಿವ್ ಸ್ಕ್ಯಾನರ್ಸ್ ಇದೆ, ಡಿಟೆಕ್ಟಿವ್ ಸ್ಕ್ಯಾನರ್ಸ್ ಇದೆ, ಗ್ರೌಂಡ್ ಡಿಟೆಕ್ಟಿವ್ ಸ್ಕ್ಯಾನರ್ಸ್ ಇದೆ. ಮತ್ತು ಆರ್ಕಿಯಾಲಜಿಕಲ್ ಅಥಾರಿಟಿ ಆಫ್ ಇಂಡಿಯಾ ಅವ್ರ ಬಳಿ ಈ ಸ್ಕ್ಯಾನರ್ಸ್ ಅವೈಲೇಬಲ್ ಇದೆ, ಪ್ಲಸ್ ಇಂಡಿಯನ್ ಡಿಫೆನ್ಸ್ ಹತ್ರ ಇದೆ. ಸಾಧ್ಯವಾದರೆ ಸ್ಟೇಟ್ ಗೌರ್ಮೆಂಟು ಪೊಲೀಸ್ ಡಿಪಾರ್ಟ್ಮೆಂಟ್ ತರಿಸ್ಕೊಂಡ್ರೆ ಒಳ್ಳೆಯದು ಒಂದು. ಅಥವಾ ಇಮಿಡಿಯೇಟಾಗಿ ಬೇಕು ಅಂದರೆ they can take assistance of Archaeological Authority of India ತಗೊಂಡು ಗ್ರೌಂಡ್ಗಳನ್ನು ಅಗಿದರೆ ಸ್ಕ್ಯಾನ್ ಮಾಡಿದ್ರೆ ಎಕ್ಸಾಕ್ಟಾಗಿ 3 ಡೈಮೆನ್ಷನ್ಸಲ್ಲಿ ಆ ಕಳೇಬರಗಳು ಅಥವಾ ಅಗದಿರೋ ಅಥವಾ ಮುಚ್ಚಿರೋಂಥ ಜಾಗದ 3 ಡೈಮೆನ್ಷನ್ಸ್ ಫಿಗರ್ ಕೊಡುತ್ತೆ. ಎಕ್ಸಾಕ್ಟಾಗಿ ಕಳೇಬರಗಳು ಎಲ್ಲಿದೆ ಅಥವಾ ಆ ಪೋರ್ಷನ್ಸ್ಗಳು ಎಲ್ಲಿದೆ ಅನ್ನೋದನ್ನು ಆ ಸ್ಕ್ಯಾನರ್ಸ್ ಡಿಟೆಕ್ಟ್ ಮಾಡಿಕೊಡುತ್ತೆ. ಅದು ಅವ್ರ ಕೆಲಸ. ಸೊ ವಿದ್ಯೆ ಸ್ಕ್ವೇರ್ ಇದರ ಡ್ರೋನ್ ಸ್ಕ್ಯಾನರ್ಸ್ ಇದೆ ಅಥವಾ ಗ್ರೌಂಡ್ ಸ್ಕ್ಯಾನರ್ಸ್ ಇದೆ. ಇವೆರಡನ್ನೂ ಕೂಡ ಅಮೆರಿಕ ಬಳಸುತ್ತೆ, ಸ್ಕಾಟ್ಲ್ಯಾಂಡ್ ಪೊಲೀಸವ್ರು ಬಳಸ್ತಾರೆ, ಸಿಂಗಾಪುರಲ್ಲಿ ಬಳಸ್ತಾರೆ, ಜಪಾನಲ್ಲಿ ಬಳಸ್ತಾರೆ, ಚೈನಾದಲ್ಲೂ ಬಳಸ್ತಾರೆ. ನಮ್ಮ ಇಂಡಿಯಾ ಅವರು ಈ ಥರ ಸ್ಟೋನ್ ಏಜ್ ಥರ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.